ಕಳೆದ ಒಂದನೇ ತಾರೀಕು ಅಥಣಿ ನಗರದ ಹೊರವಲಯದಲ್ಲಿ ನಮಗೆ ಒಬ್ಬ ಯುವಕನ ಮೃತ ಸ್ಥಳ ಸಿಕ್ಕಿತ್ತು ಪ್ರಾರಂಭದಲ್ಲಿ ನಮಗೆ ಅದು ಸಂಶಯಾಸ್ಪದ ಸಾವು ಅಂತ ಅಂದ್ಕೊಂಡಿದ್ವಿ ಆವಾಗ ನಮ್ಮ ಇನ್ಸ್ಪೆಕ್ಟರ್ ಮತ್ತು ಹಿರಿಯ ಅಧಿಕಾರಿಗಳು ಸ್ಥಳಕ್ಕೆ ತಲುಪಿದ್ರು ಆವಾಗ ಅದು ಕೇವಲ ಸಂಶಯಾಸ್ಪದ ಸಾವು ಅಲ್ಲ ಅದು ಕೊಲೆ ಪ್ರಕರಣ ಅನ್ನೋದು ಮೇಲ್ನೋಟಕ್ಕೆ ದೃಢವಾಗಿತ್ತು ಹಾಗಾಗಿ ಅನಾಮಧೇಯ ಒಂದು ಕೊಲೆ ಪ್ರಕರಣವನ್ನು ನಮ್ಮ ಅಥಣಿ ಪೊಲೀಸರು ಆವತ್ತೊಂದು ದಿವಸ ದಾಖಲು ಮಾಡಿಕೊಂಡ್ರು ತದನಂತರ ತನಿಖೆಯನ್ನು ಕೈಗೆತ್ತಿಕೊಂಡು ಮೂರು ದಿನಗಳ ಎಡಬಿಡದ ಪ್ರಯತ್ನದಿಂದ ಆರೋಪಿಗಳ ಪತ್ತೆ ಮಾಡುವಲ್ಲಿ ಯಶಸ್ವಿಯಾಗಿದ್ದಾರೆ ಪ್ರಾರಂಭದಲ್ಲಿ ಆ ಅನಾಮಧ ಶವ ಯಾರ್ದು ಅಂತ ಪತ್ತೆ ಹಚ್ಚೋದೇ ದೊಡ್ಡ ಸವಾಲಾಗಿತ್ತು ಆದರೂ ಕೂಡ ನಮ್ಮ ಪೊಲೀಸರು ಅನಾಮಧೇಯ ಶವದ ಶ ಫೋಟೋವನ್ನು ನಮ್ಮ ಜಿಲ್ಲೆಯ ಎಲ್ಲ ಪೊಲೀಸ್ ಠಾಣೆಗೆ ಕಳಿಸಿ ಅದರಲ್ಲೂ ವಿಶೇಷವಾಗಿ ಅಥಣಿ ಪೊಲೀಸ್ ಠಾಣಾ ವ್ಯಾಪ್ತಿ ಮತ್ತು ಅಥಣಿ ತಾಲೂಕಿನ ಎಲ್ಲ ನಮ್ಮ ಪೊಲೀಸರ ಗ್ರಾಮ ಗ್ರಾಮಗಳ ಬೀಟ್ಗಳಲ್ಲಿ ಏನು ವಾಟ್ಸಪ್ ಗ್ರೂಪ್ ಇದಾವೋ ಅದಕ್ಕೆಲ್ಲ ಕಳಿಸ್ಬಿಟ್ಟು ಅದರಿಂದ ಪತ್ತೆ ಮಾಡುವಲ್ಲಿ ಯಶಸ್ವಿಯಾದರು ಯಶಸ್ವಿ ಆದಮೇಲೆ ಅವನ ಕೊಲೆಗೆ ಅಂಥದ್ದು ನಮಗೆ ಮತ್ತಷ್ಟು ನಿಗೂಢವಾಯಿತು ಯಾಕಂದರೆ ಕೊಲೆ ಆದಂಥ ವ್ಯಕ್ತಿ ವಿಕಾಸ್ ಗೋಷ್ಠಿ ಅಂತ ಹೇಳ್ಬಿಟ್ಟು ಅವನಿಗೆ ಅಂಥ ಏನೂ ಹಿನ್ನೆಲೆ ಇರಲಿಲ್ಲ ಆ ಒಂದು ಸಂದರ್ಭದಲ್ಲಿ ಪೊಲೀಸರಿಗೆ ಒಂದು ಮಾಹಿತಿ ಬರುತ್ತೆ ಅವನು ಆವತ್ತಿನ ದಿವಸ ಕಳ್ಳತನ ಮಾಡಲಿಕ್ಕೆ ಅನ್ನುವಂಥದ್ದು ಆ ವಿಚಾರವಾಗಿ ಮತ್ತಷ್ಟು ನಮ್ಮವರು ತನಿಖೆ ಕೈಗೊಂಡಾಗ ಸುಮಾರು ಜನರು ಸೇರಿ ಈ ವ್ಯಕ್ತಿಯ ಕೊಲೆ ಮಾಡಿರೋದು ನಮ್ಮ ತನಿಖೆಯಲ್ಲಿ ಕಂಡುಬರುತ್ತೆ ಇಲ್ಲಿವರೆಗೂ ನಾವು ಆರು ಜನರನ್ನು ನಮ್ಮ ತನಿಖೆಯಲ್ಲಿ ಕಂಡು ಬಂದಂಥವ್ರನ್ನ ಅರೆಸ್ಟ್ ಮಾಡಿ ಆ ಬಂಧನಕ್ಕೆ ಒಪ್ಪಿಸಿದ್ದೀವಿ ಆಗಿದ್ದು ಇಪ್ಪತ್ತೆಂಟನೇ ತಾರೀಕು ಈ ವ್ಯಕ್ತಿ ಒಂದು ಫರ್ನಿಚರ್ ಅಂಗಡಿ ಬಿಲಾಲ್ ನಾಲ್ಬಂದಿ ಅನ್ನೋರ ಫರ್ನಿಚರ್ ಅಂಗಡಿಗೆ ಕಳ್ಳತನ ಮಾಡಲಿಕ್ಕೆ ಹೋಗಿರ್ತಾನೆ ಆ ಸಂದರ್ಭದಲ್ಲಿ ಈ ಬಿಲಾಲ್ ನಾಲ್ಬಂದಿಯವರು ಬೇರೆ ಒಂದು ಊರಿಂದ ಫರ್ನಿಚರ್ ಲೋಡ್ ಬಂದಿರುತ್ತೆ ಮೀರರಿಂದ ಅದನ್ನು ಇಳಿಸ್ಕೊಳ್ಳಿಕ್ಕೆ ಅಂಗಡಿ ಹತ್ರ ಹೋದಾಗ ಒಳಗಡೆ ಲೈಟ್ ಇರೋದು ಸಂಶಯ ಬಂದು ಅವರು ಒಳಗಡೆ ಹುಡುಕಾಡ್ದಾಗ ಈ ವ್ಯಕ್ತಿ ಸಿಗೋದಿಲ್ಲ ಆ ಒಂದು ಅಂಗಡಿ ಪಕ್ಕದಲ್ಲೇ ಲಕ್ಷ್ಮೀ ದೇವರ ಜಾತ್ರೆ ನಡೀತಿರುತ್ತೆ ಈ ವ್ಯಕ್ತಿ ಯಾರು ವಿಕಾಸ್ ಗೋಷ್ಠಿ ಅಲ್ಲಿ ಹೋಗಿ ಅವ್ರ ಜೊತೆ ಸೇರೋದನ್ನು ನೋಡ್ತಾರೆ ಸಂಶಯ ಬಂದು ಈ ವ್ಯಕ್ತಿಯನ್ನು ಸಪ್ರೇಟ್ ಮಾಡಿ ಅಲ್ಲಿ ಕರ್ಕೊಂಡು ಹೋಗಿ ಕೇಳಾಗಿ ಹೌದು ನಾನೇ ಕಳ್ಳತನ ಮಾಡಿದ್ದು ಅಂತ ಹೇಳಿ ಇದನ್ನು ಒಪ್ಕೊಳ್ತಾನೆ ಅದರಿಂದ ಓಡಿ ಹೋಗ್ತಾನೆ ಇವರು ಮತ್ತೆ ಬೆನ್ನು ಬಿದ್ದು ಅವನ್ನ ಹಿಡ್ಕೊಂಡು ಅಲ್ಲಿಂದ ಅಬ್ದುಲ್ ಬ್ಯಾರಿ ಒಂದನೇ ಮುಖ್ಯ ಆರೋಪಿ ಅಬ್ದುಲ್ ಬ್ಯಾರಿ ಅನ್ನೋರ ಒಂದು ಸ್ಥಳಕ್ಕೆ ಕರ್ಕೊಂಡೋಗಿ ಅಲ್ಲಿ ಇವನ ಮೇಲೆ ಮಾರಣಾಂತಿಕವಾಗಿ ಹಲ್ಲೆ ಮಾಡ್ತಾರೆ ಇಲ್ಲಿವರೆಗೂ ನಾವು ಒಟ್ಟು ಆರು ಜನರು ಅಬ್ದುಲ್ ಬ್ಯಾರಿ ಜುಬೇರ್ ಅಹಮದ್ ಮೌಲ್ವಿ ಬಿಲಾಲ್ ಅಹಮದ್ ಮೌಲ್ವಿ ಹಜರತ್ ಹಜರತ್ ಬಿಲಾಲ್ ನಾಲ್ಬಂದ್ ಫಯೀಮ್ ನಲ್ಬಂದ್ ಮತ್ತು ಮಹೇಶ್ ಸಂಜಯ್ ಕಾಳೆ ಇವತ್ತು ಆರು ಜನರನ್ನ ಇದರ ಮೇಲೆ ಹಲ್ಲೆ ಮಾಡಿರೋದಕ್ಕೆ ನಾವು ನಮ್ಮ ತನಿಖೆಯಲ್ಲಿ ಕಂಡು ಬಂದಿದ್ದಕ್ಕೆ ಅರೆಸ್ಟ್ ಮಾಡಿಕ್ಕೆ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದ್ದೀವಿ ಇನ್ನೂ ಕೆಲವೊಬ್ರು ಆರೋಪಿಗಳು ಇರೋದು ನಮಗೆ ಗೊತ್ತಾಗಿದೆ ಅವ್ರನ್ನೂ ಕೂಡ ಶೀಘ್ರ ಬಂಧಿಸಿ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸ್ತೀವಿ ಹಾಂ ಅವನು ಅಲ್ಲಿ ಹುಂಡಿಯಲ್ಲಿರ್ತಕ್ಕಂಥ ಎರಡು ಸಾವಿರವನ್ನು ಕಳ್ತನ ಮಾಡಿರೋದು ನಿಜ ಹೌದು ಬಟ್ ಅವನು ಇನ್ನೂ ಬೇರೆ ಬೇರೆ ಕಡೆ ಮಾಡಿದ್ದೀನಿ ಅಂತ ಅವರಿಗೆ ಹೇಳ್ತಾ ಇದ್ದ ಸೊ ಮತ್ತು ಡೌಟ್ ಕೂಡ ಇತ್ತು ಅವರಿಗೆ ಬ್ಯಾಟ್ರಿಗಳನ್ನ ಆದರೂ ಕೂಡ ಅವರು ಕಾನೂನು ಕೈಗೆ ತೆಗೆದುಕೊಂಡಿರೋದು ತಪ್ಪು ಸೊ ಹಾಗಾಗಿ ಈಗ ಕೊಲೆ ಪ್ರಕರಣವನ್ನು ಅವ್ರ ಮೇಲೆ ಅವರು ಎದುರಿಸ್ಬೇಕಾಗಿದೆ ಇಲ್ಲ ನಮ್ಮ ಇದರಲ್ಲಿ ಯಾವುದೋ ಪ್ರಕರಣಗಳು ಮುಂಚೆ ದಾಖಲಾಗಿರ್ಬೋದು